ದೈವತ್ವ ದರ್ಶನ. ಸಮಸ್ತ Kannada Janashree ವೀಕ್ಷಕರಿಗೆ ದೈವತ್ವ ದರ್ಶನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇಂದು ಸರಣಿ ದೈವತ್ವ ದರ್ಶನ ಕಾರ್ಯಕ್ರಮದಲ್ಲಿ ಗುರುಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿಕೊಳ್ಳೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ. ಹರಿ ಓಂ ಗುರುಭ್ಯೋ ನಮಃ.
ಗುರುಗಳೇ, ಈಗ ವೀಕ್ಷಕರಿಗೆ ಇವತ್ತು ನೀವು ಯಾವೊಂದು ವಿಷಯದ ಕುರಿತು ಮಾಹಿತಿಯನ್ನ ನೀಡ್ತಿದ್ದೀರಿ, ಯಾವೊಂದು ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಳ್ಳುವಂತಹ ಮಾರ್ಗಸೂಚಿಯನ್ನ ಹೇಳ್ತೀರಿ ಗುರುಗಳೇ?
ಇವತ್ತಿನ ದಿವಸ ಒಬ್ಬ ವ್ಯಕ್ತಿ ತಾನು ಪಡ್ತಕ್ಕಂತಹ ಶ್ರಮ, ತನ್ನ ಕಷ್ಟ, ತನ್ನ ಕರ್ಮಕ್ಕೂ ಸಹಿತ ತನ್ನ ಒಳ್ಳೆಯ ಕರ್ಮಕ್ಕೆ ಫಲ ಸಿಗದೆ ತನ್ನ ಇಚ್ಛೆಗೆ ಪಟ್ಟಂತೆಯೇ ಜೀವನವನ್ನು ಸಾಗಿಸಲಿಕ್ಕೆ ಅಡ್ಡಿ ಆತಂಕ ಆಗಿರ್ತಕ್ಕಂತಹದ್ದೇ ಅಭಿವೃದ್ಧಿ ಅಂತ ಹೇಳ್ಬೋದು. ಅಭಿವೃದ್ಧಿ ಆಗ್ತಾ ಇಲ್ಲ ಗುರುಗಳೇ, ನಮ್ಮ ಮನೆಯಲ್ಲಿ ಎಷ್ಟೋ ರೀತಿಯಿಂದನೂ ಜೀವನ ಆಗ್ತಾ ಇದೆ, ಎಷ್ಟೋ ರೀತಿಯಿಂದ ದುಡಿತೀವಿ, ಎಷ್ಟೋ ರೀತಿಯಿಂದನೂ ನಮಗೆ ಎಲ್ಲ ರೀತಿಯ ಒಂದು ಬದ್ಧತೆ ಬಾಧ್ಯತೆಗಳಿಂದ ನಾವು ಚೆನ್ನಾಗಿದ್ದೀವಿ, ಆದರೂ ಕೂಡ ಹಣಕಾಸಿನಲ್ಲಿ ವ್ಯತ್ಯಯ ಇದೆ, ಶುಭ ಕಾರ್ಯಗಳು ಆಗ್ತಾ ಇಲ್ಲ ಮನೆಯಲ್ಲಿ, ಎಲ್ಲ ರೀತಿಯಿಂದನೂ ತೊಂದರೆ ಕೊರತೆಗಳನ್ನು ಅನುಭವಿಸ್ತಾ ಇದ್ದೀವಿ. ದೈವ ಜ್ಯೋತಿಷ್ಯ ಎಂತಹ ಎಲ್ಲಿ ಮೊರೆ ಹೋದ್ರೂ ಕೂಡ ನಮಗೆ ಒಂದು ಒಳ್ಳೆಯ ಜೀವನದಲ್ಲಿ ನೆಮ್ಮದಿಯನ್ನು ಕಾಣಲಿಕ್ಕೆ ಆಗ್ತಾ ಇಲ್ಲ, ಉದ್ಧಾರ ಅನ್ನೋದು ಆಗ್ತಾ ಇಲ್ಲ, ಡೆವಲಪ್ಮೆಂಟ್ ಅನ್ನೋದು ಆಗ್ತಾ ಇಲ್ಲ, ಒಂದು ಹಣಕಾಸಿನಲ್ಲಿಯೂ ತೊಂದರೆ ಬರ್ತಾ ಇದೆ, ಯಾವುದೇ ಕೆಲಸ ಕಾರ್ಯದಲ್ಲಿ ಎಲ್ಲ ರೀತಿಯಿಂದನೂ ಸಮಸ್ಯೆಗೆ ಒಳಗಾಗ್ತಾ ಇದ್ದೀವಿ ಅಂತ ಹೇಳಿ ಸುಮಾರು ಒಂದು ಪ್ರಶ್ನೆಗಳು ಜನರಲ್ಲಿ ಸಾಮಾನ್ಯವಾಗಿ ಕಾಡ್ತಾ ಇರುತ್ತೆ. ಹಾಗಾಗಿ ಇವತ್ತು ಒಂದು ಸರಳ ವಿಧಿವಿಧಾನಗಳಿಂದ ಅವರು ತಮ್ಮ ಮನೆಯಲ್ಲಿಯೇ ಮಾಡ್ತಕ್ಕಂತಹ ಕೆಲವೊಂದು ಸರಳವಾದಂತಹ ಪೂಜಾ ವಿಧಿವಿಧಾನಗಳಲ್ಲಿ ಇದು ಒಂದು ರೂಢಿಗತ ಮಾಡಿಕೊಳ್ಳೋದ್ರಿಂದಾಗಿ ಅವನ ಜೀವನದಲ್ಲಿ ಸ್ವಲ್ಪ ಒಂದು ನೆಮ್ಮದಿಯುಕ್ತವಾದಂತಹ ಒಂದು ಸಂಕಲ್ಪಗಳನ್ನು ಮಾಡಿಕೊಳ್ಳೋದ್ರಿಂದ ನೆಮ್ಮದಿಯನ್ನು ಕಾಣಬಹುದು ಅಂತ ಹೇಳಿ ಇದೊಂದು ಸಣ್ಣದಾದಂತಹ ಒಂದು ಟಿಪ್ಸನ್ನು ಜ್ಯೋತಿಷ್ಯ ಶಾಸ್ತ್ರದ ಒಂದು ವಿಧಾನದಲ್ಲಿ ಒಂದು ಪೂಜಾ ಕೈಂಕರ್ಯವನ್ನು ಕೈಗೊಳ್ಳುವಂತಹ ಸಂದರ್ಭದಲ್ಲಿ ಮಾಡ್ತಕ್ಕಂತಹದ್ದು ಇವತ್ತಿನ ದಿವಸ ತಿಳಿಸ್ಕೊಡ್ಲಿಕ್ಕೆ ಅಂತ ಹೇಳಿ ಬಂದಿದ್ದೀನಿ. ಏನು ಮಾಡಬೇಕು? ಜೀವನದಲ್ಲಿ ಕರ್ಮಕ್ಕೆ ತಕ್ಕ ಪ್ರತಿಫಲನೇ ಇಲ್ಲ, ಎಷ್ಟೋ ದುಡಿತೀವಿ, ಕೈಯಲ್ಲಿ ದುಡ್ಡು ಬರುತ್ತೆ, ಆದರೆ ದುಡ್ಡು ನಿಲ್ತಾ ಇಲ್ಲ ಅಂತ ಹೇಳಿ ಸುಮಾರು ಜನರ ಒಂದು ಸಮಸ್ಯೆಗಳಿರುತ್ತೆ. ಆ ಸಮಸ್ಯೆಗಳಿಗೆ ಒಂದೇ ಒಂದು ಪರಿಹಾರವನ್ನು ನಾನು ಸೂಕ್ಷ್ಮವಾಗಿ ಸರಳ ರೀತಿಯಲ್ಲಿ ಹೇಳ್ತೇನೆ. ನಿಮ್ಮ ಕುಲದೇವರನ್ನು ಆರಾಧನೆಯನ್ನು ಮಾಡಿ. ಯಾವುದೇ ಕಾರಣಕ್ಕೂ ಕುಲವನ್ನು ಕಾಪಾಡುವಂತಹ ಕುಲದೇವತೆಯನ್ನು ಯಾರೂ ಮರೆಯತಕ್ಕದ್ದಲ್ಲ. ಕುಲದೇವರ ಒಂದು ಆರಾಧನೆಯನ್ನು ಮಾಡಿ ಪೂಜೆಯನ್ನು ಮಾಡತಕ್ಕಂತಹ ಒಂದು ಪೂಜಾಗೃಹದಲ್ಲಿ ನೀವು ದಿನನಿತ್ಯಲೂ ಪೂಜೆ ಮಾಡ್ತೀರಾ. ಪೂಜೆ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಒಂದು ಬೇಕಾಗಿರತಕ್ಕಂತಹ ವಸ್ತುಗಳನ್ನು ಮೊದಲಿಗೆ ಹೇಳ್ಬಿಡ್ತೇನೆ. ಒಂದು ಚಿಕ್ಕದಾದಂತಹ ಒಂದು ಅರ್ಧ ಮೀಟರ್ ಇರತಕ್ಕಂತಹ ಒಂದು ರೇಷ್ಮೆಯ ಬಟ್ಟೆಯನ್ನು ತೆಗೆದುಕೊಳ್ಳಿ.
ಅದಾದ ನಂತರ 5 ಹೊಸ 5 ರೂಪಾಯಿಯ ಕಾಯಿನ್ಗಳನ್ನು ತೆಗೆದುಕೊಳ್ಳಿ. 5 ರೂಪಾಯಿಯ ಹೊಸ 5 ಆಗಲಿ ಅಥವಾ 3 ಆಗಲಿ ಕಾಯಿನ್ಗಳನ್ನು ತೆಗೆದುಕೊಂಡು 3 ಚಿಟಿಗೆ ಅರಿಶಿನ ಮತ್ತು 3 ಚಿಟಿಗೆ ಕುಂಕುಮ. ಅರಿಶಿಣದ ಸಂಕೇತ ಅಂದರೆ ಅಭಿವೃದ್ಧಿಯ ಸಂಕೇತ ಆಗಿರ್ತಕ್ಕಂತಹ ಅರಿಶಿಣವನ್ನು 3 ಚಿಟಿಗೆ ತೆಗೆದುಕೊಂಡು 3 ಚಿಟಿಗೆ ಕುಂಕುಮವನ್ನು ತೆಗೆದುಕೊಂಡು ಆ 5 ರೂಪಾಯಿಯ ಕಾಯಿನ್ಗಳನ್ನು ಒಂದು 5 ಆಗಲಿ ಅಥವಾ 3 ಆಗಲಿ ತೆಗೆದುಕೊಂಡು ಬಲಗೈಯಲ್ಲಿ ಹಿಡಿದು ಶುಕ್ರವಾರದ ದಿವಸ ಮನೆಯಲ್ಲಿ ಪೂಜೆ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಪೂಜಾಗೃಹದಲ್ಲಿ ಕುಳಿತುಕೊಂಡಾಗ ಮನಸ್ಸಿನಲ್ಲಿ ಒಂದು ಸಂಕಲ್ಪವನ್ನು ಮಾಡಿಕೊಳ್ಳಿ, ನನ್ನ ಜೀವನದಲ್ಲಿ ಒಳ್ಳೆಯದಾಗಲಿ, ನನ್ನ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಕುಂದುಕೊರತೆಗಳು, ಇವತ್ತು ಕುಂದುಕೊರತೆಗಳು ಬರಲಾರದಂತಹ ಜೀವನ ಯಾವುದೂ ಇಲ್ಲ. ಆದರೆ ಆ ಕುಂದುಕೊರತೆಗಳ ಬಂದ ನಂತರ ಅದನ್ನು ಎದುರಿಸುವಂತಹ ಶಕ್ತಿ ಆ ದೇವರು ನಿಮಗೆ ದಯಪಾಲಿಸಲಿ ಅಂತ ಹೇಳಿ ಆ ಒಂದು ಸಂಕಲ್ಪವನ್ನು ಮಾಡಿ, ಆ ಕುಲದೇವರ ಆರಾಧನೆಯನ್ನು ಮಾಡಿ, ಆ ಕುಲದೇವರ ಮುಂದೆ ಇದನ್ನು ಎಲ್ಲ ವಸ್ತುಗಳನ್ನು 3 ಚಿಟಿಕೆ ಅರಿಶಿನ, 3 ಚಿಟಿಕೆ ಕುಂಕುಮ, ಆಮೇಲೆ ಆ ಕಾಯಿನ್ಗಳನ್ನು ಕಟ್ಟಿ ಆ ರೇಷ್ಮೆ ಬಟ್ಟೆಯನ್ನು ಕಟ್ಟಿ ನಿಮ್ಮ ಒಂದು ಪೆಟ್ಟಿಗೆಯಲ್ಲಿ, ಅಂದರೆ ನಿಮ್ಮ ಒಂದು ಪೂಜಾಗೃಹದಲ್ಲಿ ಒಂದು ಪೆಟ್ಟಿಗೆ ಅಂತ ಇರ್ತದೆ. ಆ ಪೂಜಾಗೃಹದಲ್ಲಿ ಪೆಟ್ಟಿಗೆ ಆಗಲಿ ಅಥವಾ ಒಂದು ಯಾವುದಾದ್ರೂ ಒಂದು ಮಡಿಕೆ, ತಾಮ್ರದ ಒಂದು ಚೊಂಬು ಅಂತ ಹೇಳ್ತೀವಿ, ತಾಮ್ರದ ಒಂದು ಕಲಶ ಅಂತಲೂ ಹೇಳ್ಬೋದು. ಆ ಕಲಶದಲ್ಲಿ ಅದನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ನಿಮ್ಮ ಸಕಲ ಇಷ್ಟಾರ್ಥ ನೆರವೇರೋ ತನಕ ಅದನ್ನು ದಿವಸ ಪೂಜೆ ಮಾಡ್ತಾ ಬನ್ನಿ, ದಿವಸ ಅದನ್ನು ಆರಾಧಿಸ್ತಾ ಬನ್ನಿ. ಖಂಡಿತವಾಗಿಯೂ ನಿಮಗೆ ಒಂದು ಒಳ್ಳೆಯದಾದಂತಹ ಒಂದು ಉತ್ತಮವಾದಂತಹ ಒಂದು ಇದರಿಂದ ಪರಿಹಾರ ಸಿಗುತ್ತೆ. ಜೀವನದಲ್ಲಿ ಉತ್ತಮವಾದಂತಹ ಒಂದು ಏಳಿಗೆಯ ಸಮಸ್ಯೆಯನ್ನು ಎದುರಿಸ್ತಕ್ಕಂಥವ್ರು, ಮುಖ್ಯವಾಗಿ ನಾನು ಏಳಿಗೆಯ ಸಮಸ್ಯೆಯನ್ನೇ ಇವತ್ತಿನ ದಿವಸ ತೆಗೆದುಕೊಂಡಿದ್ದೀನಿ. ಏಳಿಗೆಯ ಒಂದು ಸಮಸ್ಯೆಯನ್ನು ಯಾರು ಅನುಭವಿಸ್ತಾ ಇರ್ತಾರೆ ಅವರಿಗೆ ಒಳ್ಳೆಯ ಒಂದು ಪರಿಹಾರ ಇದು ಆಗ್ತದೆ ಅಂತ ಹೇಳಿ ಈ ಒಂದು ವಿಚಾರವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೂ ನಮಗೆ ಈ Kannada Janashree ವಾಹಿನಿಯ ಮುಖಾಂತರ ಈ ಒಂದು ದೈವತ್ವ ದರ್ಶನ ಅಂತಕ್ಕಂತಹ ಒಂದು ಸರಣಿಯನ್ನು ಆರಂಭ ಮಾಡಿದ್ದೀವಿ. ಇದರಿಂದ ನಿಮ್ಮ ಜೀವನದಲ್ಲಿ ಆಗ್ತಕ್ಕಂತಹ ಕೆಟ್ಟ ಸಮಸ್ಯೆಗಳು, ಸರಳವಾದಂತಹ ಜೀವನಕ್ಕೆ ಅಡೆತಡೆಗಳನ್ನು ತರುವಂತಹ ಸಮಸ್ಯೆಗಳ ಒಂದು ಸರಳವಾದಂತಹ ಒಂದು ಪರಿಹಾರ ಉಪಕ್ರಮಗಳನ್ನು ಪಡ್ಕೊಳ್ಬೇಕು ಅಂತ ಹೇಳಿದರೆ ಸ್ಕ್ರೀನ್ ಮೇಲೆ ಕಾಣ್ತಕ್ಕಂತಹ ನಮ್ಮ ನಂಬರ್ಗೆ ಸಂಪರ್ಕಿಸಿ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ದೂರವಾಣಿ ಮುಖಾಂತರ ಸಮಸ್ಯೆ ಸಮಾಧಾನವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಮ್ಮ. ಈ ವಿಚಾರ ಇಲ್ಲಿಗೆ ಮುಗಿಸೋಣ. ಮತ್ತು ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದಾದ್ರೂ ಒಂದು ಸಮಸ್ಯೆಗಳಿದ್ದರೆ ನೇರವಾಗಿ ವೀಕ್ಷಕರು ಕೂಡ ಸಂಪರ್ಕವನ್ನು ಮಾಡಬಹುದಾಗಿದೆ, ವಿಳಾಸವನ್ನು ತಿಳ್ಕೊಳ್ಳಬಹುದು ದೂರವಾಣಿಯ ಮುಖಾಂತರವಾಗಿ.
ನೋಡಿದ್ರಲ್ಲ ವೀಕ್ಷಕರೇ, ಜೀವನದಲ್ಲಿ ಅಭಿವೃದ್ಧಿಯನ್ನ ಕಾಣಬೇಕಾದ್ರೆ ಯಾವ ರೀತಿ ನಾವು ಸಂಕಲ್ಪ ಮಾಡಬೇಕು, ಯಾವ ರೀತಿ ನಮ್ಮ ಕುಲದೇವರನ್ನ ಮೊರೆ ಹೋಗಬೇಕು ಎಂಬುದರ ಕುರಿತು ಗುರುಗಳು ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನ ನೀಡಿದ್ರು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಗುರುಗಳನ್ನ ಸಂಪರ್ಕಿಸಿ ನಿಮ್ಮ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಬಹುದು. ಇವತ್ತಿನ ಈ ದೈವತ್ವ ದರ್ಶನ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೀವಿ. ಮತ್ತೆ ಇನ್ನೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.
ನಮಸ್ಕಾರ. ಹರಿ ಓಂ ಶ್ರೀ ಗುರುಭ್ಯೋ ನಮಃ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ Kannada Janashree YouTube ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.